ಹಾಯ್ ಫ್ರೆಂಡ್ಸ್, ಎಲ್ರಿಗೂ Nammuru Bengluru YouTube ಚಾನಲಿಂದ ಎಲ್ಲರಿಗೂ welcome. ಇದಕ್ಕೂ ಮೊದಲೇ ಒಂದು ವಿಡಿಯೋ ಹಾಕಿದ್ದೆ ನಾವು, ನುಗ್ಗೆ ಬೆಳೆದ ರೈತರ ಅಳಲು ಅಂತ. ಇದು Part 2. ನೋಡಿ, ನಮಗೆ ರೇಟ್ ಬಿದ್ದೋಯ್ತು ನುಗ್ಗೆದು. 10 ರೂಪಾಯಿ 5 ರೂಪಾಯಿ ಎಲ್ಲ ಕೇಳ್ತಾಯಿದ್ರು. ಸೊ ಅದಕ್ಕೆ ನಾವು ಎಲ್ಲ ಮರ ಕಡಿತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಕಡ್ದಿದ್ದೀವಿ ನೋಡಿ. ಕಡ್ದ್ಬಿಟ್ಟು ಅದನ್ನ ಈಗ ನಾವು ಗೊಬ್ಬರ ಥರ ಮಾಡ್ಕೊತಾ ಇದ್ದೀವಿ, ಗ್ರೀನ್ ಮ್ಯಾನ್ಯೂರ್ ಮಾಡ್ಕೊತಾ ಇದ್ದೀವಿ. ಕಡಿದು ನಮ್ಮ ತೋಟಕ್ಕೆ ಹಾಕ್ಬಿಟ್ಟು ಮಲ್ಚಿಂಗ್ ಮಾಡಿದ್ರೆ ರೋಟ್ ಹೊಡೆದ್ಬಿಟ್ಟು ಅದು ಮಣ್ಣಲ್ಲಿ ಬೆರೆತು ಗೊಬ್ಬರ ಆಯ್ತೈತೆ. ಸೊ ಅದು ಮಣ್ಣಿಗೆ ನೈಟ್ರೋಜನ್ ಕೊಡ್ತೈತೆ. ನೈಟ್ರೋಜನ್ ಕೊಡೋ ಮೂಲಕ ಮಣ್ಣಲ್ಲಿ ಎರೆಹುಳುಗಳ ಜಾಸ್ತಿ ಆಯ್ತೈತೆ, ಮಣ್ಣು ಲೂಸ್ ಆಯ್ತೈತೆ. ಹಾಗೆ ಆಲ್ಮೋಸ್ಟ್ ಎಲ್ಲ ಮರಗಳು ಕಡಿದ್ಬಿಟ್ಟಿದ್ದೀವಿ. ಟೋಟಲ್ 700 ಮರ ಇತ್ತು ನಮ್ಮದು. 700 ಮರ ಕಡಿದು ನೋಡಿ ಟ್ರ್ಯಾಕ್ಟ್ರಲ್ಲಿ ರೋಟ್ ಓಡಿಸ್ತಾ ಇದ್ದೀವಿ. ಅದು ಮಲ್ಚಿಂಗ್ ಆಯ್ತೈತೆ. ಚಿಕ್ಕ ಚಿಕ್ಕ ಪುಡಿಗಳಾಗಿ ಮಣ್ಣಲ್ಲಿ ಬೆರೆತು ಅದು ಮಣ್ಣಲ್ಲಿ ಕೊಳೆತು ಗೊಬ್ಬರ ಆಯ್ತೈತೆ. ನಾವು ಪ್ರತಿ ವರ್ಷ ಏನು ಮಾಡ್ತಾಯಿದ್ದೋ ಅಂದರೆ ಕುರಿ ಗೊಬ್ಬರ ಒಂದು ವರ್ಷ, ತಿಪ್ಪೆ ಗೊಬ್ಬರ ಒಂದು ವರ್ಷ ಹಾಕ್ತಾಯಿದ್ದೋ. ಈ ವರ್ಷ ನುಗ್ಗೆ ಮರ ಎಲ್ಲ ಕಡಿದು ಅಲ್ಲೇ ಮಲ್ಚಿಂಗ್ ಮಾಡೋದ್ರಿಂದ ಅದೇ ಗೊಬ್ಬರ ಆಗ್ತಾಯಿದೆ. ಸೊ ಈ ವರ್ಷ ಗೊಬ್ಬರ ಹಾಕ್ತಿಲ್ಲ, ಅದೇ ಒಳ್ಳೆ ಗೊಬ್ಬರ ಆಯ್ತೈತೆ ಅಂತ. ಸೊ ಅದಕ್ಕೆ ನಾವು ಖುಷಿ ಪಡಬೇಕಷ್ಟೇ. ನುಗ್ಗೆಕಾಯಿ ರೇಟಂತೂ ಬರಲಿಲ್ಲ, ನುಗ್ಗೆ ಸೊಪ್ಪು ಮತ್ತು ಮರ ಗೊಬ್ಬರ ಆಯ್ತಲ್ಲ ಅಂತ ಖುಷಿ ಪಡಬೇಕು. ನೋಡಿ, ಭೂಮಿನ ರೋಟ್ ಹೊಡೆದು ಮಲ್ಚಿಂಗ್ ಮಾಡಿದಾಗ ಎಲ್ಲ ಕೊಕ್ಕರೆಗಳು ಪಕ್ಷಿಗಳು ಬಂದು ಎರೆಹುಳುಗಳನ್ನ ಹುಡುಕಿ ಹುಡುಕಿ ತಿಂತೈತೆ.
ನೋಡಿ, ಇದು ಈ ಕಡೆ ಸೈಡಿಂದ ಮಾಡಬೇಕು. ಈ ಕಡೆ ಸೈಡ್ ಶುರು ಮಾಡಿದ್ದಾರೆ ಈಗ. ಆ್ಯಕ್ಚುಲಿ ಅದೆಲ್ಲ ಮಾಡ್ತಿರ್ಬೇಕಾದ್ರೆ ದೊಡ್ಡ ದೊಡ್ಡ ರೆಂಬೆಗಳು ಟ್ರ್ಯಾಕ್ಟ್ರಿಗೆಲ್ಲ ಸಿಕ್ಕಾಕೊಂಡು ಟ್ರ್ಯಾಕ್ಟ್ರ್ ಡೀಸೆಲ್ ಫಿಲ್ಟ್ರೆಲ್ಲ ಹೋಗ್ಬಿಟ್ಟಿತ್ತು. ಮತ್ತು ಪದೇ ಪದೇ ನಮ್ಮ ಡ್ರೈವರು ಇಳಿದ್ಬಿಟ್ಟು ತೆಗೆದು ರೆಡಿ ಮಾಡಿ ಮತ್ತೆ ಶುರು ಮಾಡ್ತಾಯಿದ್ರು. ಸುಮಾರು ಒಂದು 8 ಅವರ್ ಆಗಿದೆ ಇದು ಮಾಡೋಕ್ಕೆ, ಮಲ್ಚಿಂಗ್ ಮಾಡೋಕ್ಕೆ. ನುಗ್ಗೆ ಬೆಳೆದ್ರಿಂದ ನುಗ್ಗೆಯಿಂದ ಲಾಭ ಮಾಡೋಣ ಅಂದ್ಕೊಂಡು ಆ ನುಗ್ಗೆ ಕಡಿದ ಮೇಲೂ ನಮಗೆ ಕೆಲಸನೂ ಅಷ್ಟು ಹಿಡಿದಿದೆ, ಲೇಬರು ಟ್ರ್ಯಾಕ್ಟ್ರ್ ಕೆಲಸ. ನೀನು ಒಂದು ಲೈನಲ್ಲಿ ಶುರು ಮಾಡಿದ್ರೆ ಟ್ರ್ಯಾಕ್ಟ್ರು ದೊಡ್ಡ ದೊಡ್ಡ ಕೊಂಬೆಗಳು ಹಂಗೆ ತಡೆಯುತ್ತೆ, ಸಿಗ್ತೈತೆ ಅದಕ್ಕೆ ಟೈರ್ಗೆ ಇದಕ್ಕೆಲ್ಲ. ಸೊ ಅದರಿಂದ ಫಿಲ್ಟ್ರು ಹೋಗ್ಬಿಟ್ಟಿತ್ತು. ಸೊ ಬೆಳೆಯೋದೇನು, ಬೆಳೆದು ಮತ್ತು ಈ ಕಡಿಯೋ ಕೆಲಸ, ಬೆಳೆಯೋದು ಕಷ್ಟ ಇದೆ, ಕಡಿಯೋದು ಕಷ್ಟ ಇದೆ. ರೈತರ ಗೋಳು ದುರಂತ. ಚಿಕ್ಕ ಚಿಕ್ಕ ಪುಡಿಯಾಗಿ ಮಲ್ಚಿಂಗ್ ಮಾಡ್ತಾಯಿದ್ದಾರೆ. ಒಂದೊಂದು ಕೊಂಬೆಗಳು ತುಂಬ ದಪ್ಪ ಇರೋದ್ರಿಂದ ಗಾಡಿ ಸ್ಲಿಪ್ಪು ಆಯ್ತೈತೆ. ಸೊ ಇದು ಹಾಗೆ ಹೊಡೆದು ಬಿಟ್ಟರೆ ಒಂದು 3 ತಿಂಗಳಿಗೆ ಮಣ್ಣಲ್ಲಿ ಬೆರೆತು ಕೊಳೆತು ಗೊಬ್ಬರ ಕನ್ವರ್ಟ್ ಆಯ್ತೈತೆ. ಒಂದು 3 ತಿಂಗಳು ಬೇಕು. ಸೊ ಆಗಸ್ಟ್ಗೆ ಮಳೆ, ಮಾಘ ಮಳೆ ಬಂದಿರೋದ್ರಿಂದ ಸೊ ಮಳೆ ಬಿಸಿಲಿಗೆ ಅದು ಫುಲ್ ಒಣಗ್ತೈತೆ, ಅದು ಒಣಗಿ ಗೊಬ್ಬರ ಆಯ್ತೈತೆ ಅದು. Okay, thanks for watching Nammuru Bengaluru YouTube channel.